ಬಸವನಾಡಿನ ಸಂಪ್ರದಾಯದ ಪ್ರಕಾರ ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಾವೊಂದು ಬಹಳ ಆಳವಾದ ವಿಷಯದ ಬಗ್ಗೆ ಮಾತಾಡೋಣ ಅಂತಿದ್ದೀವಿ. ಇದಕ್ಕೆ ಆಧಾರವಾಗಿರೋದು ಶ್ರೀ ಬಸವರಾಜ ಸ್ವಾಮಿಯವರು ಬರೆದಿರುವ ಮತ್ತೆ ಶ್ರೀ ವಿಜಯಕುಮಾರ್ ಕಮ್ಮಾರ್ ಅವರು ಇಂಗ್ಲಿಷ್ಗೆ ಅನುವಾದ ಮಾಡಿರುವ ಒಂದು ಕೃತಿ 12th Century's Enlightenment Technic and Revolution Conversation of Truth ಅಂತ. ಇದು ಮುಖ್ಯವಾಗಿ 12ನೇ ಶತಮಾನದ ಶರಣರು, ಆ ವಚನಕಾರರ ತತ್ವಜ್ಞಾನದೊಳಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಉದ್ದೇಶ ಏನಂದ್ರೆ, ಆ ಮೂಲದಲ್ಲಿರುವ ಪ್ರಮುಖ ವಿಚಾರಗಳನ್ನ, ಅಂದ್ರೆ ಗುರು, ಅರಿವು, ಮನಸ್ಸು, ದೇಹ, ಇಂದ್ರಿಯ ಇವುಗಳ ಬಗ್ಗೆ ಶರಣರ ದೃಷ್ಟಿಕೋನ ಹೇಗಿತ್ತು ಅಂತ ಸ್ವಲ್ಪ ಆಳವಾಗಿ ನೋಡೋದು. ಆ ಒಂದು ಸತ್ಯದ ಸಂವಾದವನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ಈ ನಮ್ಮ ಪ್ರಯತ್ನಕ್ಕೆ ಸದಾ ಸ್ಫೂರ್ತಿ ಮಾರ್ಗದರ್ಶನ ನೀಡ್ತಾ ಇರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೆ ನಮ್ಮ ಮನಪೂರ್ವಕ ಧನ್ಯವಾದಗಳು. ಹಾಗೇನೇ ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಇದೆ, ಅದಕ್ಕೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಲ್ಲಿಯೂ ಇಂಥ ಚರ್ಚೆಗಳು ನಡೀತಾನೆ ಇರ್ತವೆ. ಆಮೇಲೆ ಒಂದು ಸಣ್ಣ ವಿಷಯವನ್ನು ಸ್ಪಷ್ಟಪಡಿಸ್ತೀವಿ. ಈ ಚರ್ಚೆಯಲ್ಲಿ ನಾವು ಹಂಚ್ಕೊಳ್ತಾ ಇರೋ ವಿಚಾರಗಳು, ಆ ಮೂಲ ಮಾಹಿತಿ ಎಲ್ಲವೂ ಲೇಖಕರಾದ ಶ್ರೀ ಬಸವರಾಜ ಸ್ವಾಮಿಯವರದು. ನಾವು ಅದನ್ನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ ಅಷ್ಟೇ. ಸರಿ, ಹಾಗಾದ್ರೆ ಶುರು ಮಾಡೋಣವೇ? ಈ ಶರಣರ ವಿಚಾರಗಳಲ್ಲಿ ಮೊದಲನೇದಾಗಿ ಬರೋದೇ ಗುರು ಅನ್ನೋ ಕಾನ್ಸೆಪ್ಟ್. ಸಾಮಾನ್ಯವಾಗಿ ನಾವು ಗುರು ಅಂದ್ರೆ ಒಬ್ಬ ವ್ಯಕ್ತಿ, ಒಂದು ಶರೀರ ಅಂತ ಅಂದ್ಕೊಳ್ತೀವಿ. ಆದರೆ ಈ ಮೂಲದಲ್ಲಿ ಶರಣರು ಅದನ್ನ ಪೂರ್ತಿ ಬೇರೆ ರೀತಿಯಲ್ಲೇ ನೋಡಿದ್ರು ಅಂತಿದೆಯಲ್ಲ?
ಹೌದು, ಖಂಡಿತ. ಇದು ಕೇವಲ ಒಂದು ಫಿಲಾಸಫಿಕಲ್ ಪಾಯಿಂಟ್ ಅಲ್ಲ, ಆ ಕಾಲದ ಒಂದು ಸಾಮಾಜಿಕ ಧಾರ್ಮಿಕ ವ್ಯವಸ್ಥೆಗಿನೇ ಒಂದು ದೊಡ್ಡ ಸವಾಲು ಹಾಕಿದ ಹಾಗೆ ಇದು. ಮೂಲದಲ್ಲಿ ಚನ್ನಬಸವಣ್ಣ ಅಲ್ಲಮಪ್ರಭುಗಳ ಮಾತುಗಳನ್ನ ಉಲ್ಲೇಖ ಮಾಡಿದ್ದಾರೆ. ಅವರ ಪ್ರಕಾರ ಗುರು ಅಂದ್ರೆ ಕಣ್ಣಿಗೆ ಕಾಣೋ ಹುಟ್ಟಿ ಸಾಯೋ ಒಂದು ದೇಹ ಅಲ್ಲ, ಅದು ಒಂದು ಪ್ರತಿ ದೇಹದ ಒಳಗಡೆ ಇರುವ, ಆದ್ರೆ ಕಣ್ಣಿಗೆ ಕಾಣದ, ನಾಶವೇ ಇಲ್ಲದ ಒಂದು ಆಂತರಿಕ ಶಕ್ತಿ. ಅದನ್ನೇ ಅವರು ಅರಿವು ಅಂತ ಕರೆದಿದ್ದು. ಇದು ಕಠೋಪನಿಷತ್ತಲ್ಲಿ ಅಶರೀರಂ ಶರೀರೇಶು ಅಂತ ಬರ್ತಲ್ಲ, ಅದನ್ನ ನೆನಪಿಸುತ್ತೆ. ಅಂದ್ರೆ ಶರೀರಗಳಲ್ಲೇ ಇದ್ರೂ ಶರೀರವಲ್ಲದ, ನಾಶವಿಲ್ಲದ, ರೂಪವಿಲ್ಲದ ಒಂದು ತತ್ವ. ಅದಕ್ಕೆ ಅಲ್ಲಮ ಪ್ರಭುಗಳು ಕೇಳ್ತಾರೆ, ದೇಹವಿರುವನು ಗುರುವಾಗಲು ಹೇಗೆ ಸಾಧ್ಯ ಅಂತ. ಅಂದ್ರೆ ಹುಟ್ಟು ಸಾವಿಗೆ ಒಳಪಟ್ಟ ದೇಹ ಹೇಗೆ ಶಾಶ್ವತ ಗುರುವಾಗುತ್ತೆ ಅಲ್ವಾ?
ಹೌದು ಹೌದು. ಇದು ಗುರು ಅನ್ನೋ ಕಲ್ಪನೆಯನ್ನೇ ವ್ಯಕ್ತಿಯಿಂದ ತೆಗೆದು ನಮ್ಮೆಲ್ಲರ ಒಳಗಿರುವ ಆ ಅರಿವಿಗೆ ತಂದು ನಿಲ್ಲಿಸಿದ ಹಾಗೆ ಒಂದು ದೊಡ್ಡ ಶಿಫ್ಟ್ ಇದು.
ಖಂಡಿತವಾಗಿಯೂ.
ಹಾಗಾದ್ರೆ ಗುರು ನಮ್ಮೊಳಗಿನ ಅರಿವು ಆಯ್ತು. ಸರಿ, ಹಾಗಾದ್ರೆ ಶಿಷ್ಯ ಯಾರು? ಆ ಗುರು ಶಿಷ್ಯ ಸಂಬಂಧವನ್ನ ಶರಣರು ಹೇಗೆ ನೋಡಿದ್ರು?
ಹಾ, ಬಸವಣ್ಣನವರ ವಚನಗಳ ಆಧಾರದ ಮೇಲೆ ಮೂಲ ವಿವರಿಸೋ ಹಾಗೆ ಗುರು ಒಂದು ಭೌತಿಕ ಶರೀರ ಅಲ್ಲ ಅಂತಾದ್ಮೇಲೆ ಶಿಷ್ಯನೂ ಭೌತಿಕ ಶರೀರ ಆಗೋಕೆ ಸಾಧ್ಯವಿಲ್ಲ ಅಲ್ವಾ?
ಶಿಷ್ಯ ಅಂದ್ರೆ ನಮ್ಮ ದೇಹವನ್ನ ಆವರಿಸ್ಕೊಂಡು ಅದನ್ನ ನಡೆಸೋ ಮನಸ್ಸು. ನಮ್ಮೊಳಗಿನ ಅರಿವು ಗುರುವಾದ್ರೆ ಅದನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಪಡೋ ಸ್ವಲ್ಪ ಚಂಚಲ ಸ್ವಭಾವದ, ಆದ್ರೂ ಗುರುವಿನ ಜೊತೆ ಒಂದಾಗೋಕೆ ಬಯಸೋ ನಮ್ಮ ಮನಸ್ಸೇ ಶಿಷ್ಯ.
ಓ, ಹಾಗಾದ್ರೆ ಗುರು ಶಿಷ್ಯ ಮಿಲನ ಅಂದ್ರೆ ಹೊರಗಿನ ಗುರುವಿಗೆ ನಮಸ್ಕರಿಸೋದಕ್ಕಿಂತ
ಅದಕ್ಕಿಂತ ಹೆಚ್ಚಾಗಿ ನಮ್ಮೊಳಗಿನ ಮನಸ್ಸಿದೆಯಲ್ಲ, ಆ ಶಿಷ್ಯ, ಅದು ತನ್ನ ಚಂಚಲತೆಯನ್ನ ಬಿಟ್ಟು ಅರಿವೋ ಅನ್ನೋ ತನ್ನ ಗುರುವನ್ನ, ತನ್ನ ಮೂಲವನ್ನ ಅರಿತು ಅದರಲ್ಲೇ ಒಂದಾಗೋದು.
ಆಹಾ.
ಇದೇನಾ ಬಸವಣ್ಣವ್ರು ಹೇಳಿದ ದೇಹವೇ ದೇಗುಲ, ಅರಿವೇ ಗುರು, ಮನಸ್ಸೇ ಶಿಷ್ಯ ಅನ್ನೋ ಸೂತ್ರ?
ಖಂಡಿತವಾಗಿಯೂ ಅದರ ತಿರುಳೇ ಇದು. ನಮ್ಮ ಅಂತರಂಗವೇ ಸಾಧನೆಯ ಕ್ಷೇತ್ರ ಆಗ್ಬಿಡುತ್ತೆ. ಆ ಅರಿವನ್ನ ನಾವು ಗುರ್ತಿಸೋದು ಹೇಗೆ? ಅದು ಯಾಕೆ ನಮಗೆ ಯಾವಾಗಲೂ ಗೊತ್ತಾಗೋದಿಲ್ಲ? ಇಲ್ಲಿ ಮನಸ್ಸಿನ ಪಾತ್ರ ಏನು? ಬಸವಣ್ಣನವರ ಆ ಕಿವಿಯೊಳಗನ ಕಿವಿ, ಕಣ್ಣೊಳಗನ ಕಣ್ಣು ಅನ್ನೋ ಮಾತುಗಳು ಅವು ಇದನ್ನೇ ಸೂಚಿಸ್ತವಾ?
ಖಂಡಿತ. ಈಗ ವಿಷಯ ಇನ್ನೂ ಸ್ವಲ್ಪ ಸೂಕ್ಷ್ಮವಾಗುತ್ತೆ ನೋಡಿ. ಬಸವಣ್ಣನವರ ಆ ವಚನ ಇದೆಯಲ್ಲ, ಅದು ನಮ್ಮ ಪಂಚೇಂದ್ರಿಯಗಳು ಹೇಗೆ ಕೆಲಸ ಮಾಡ್ತವೆ, ಅವುಗಳ ಲಿಮಿಟೇಷನ್ಸ್ ಏನು ಅಂತ ಅದ್ಭುತವಾಗಿ ಹೇಳುತ್ತೆ. ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವು ಹೊರಗಿನ ಪ್ರಪಂಚದ ಮಾಹಿತಿಯನ್ನ ತರ್ತವೆ, ನಿಜ. ಆದ್ರೆ ಅವು ಕೇವಲ ಟೂಲ್ಸ್ ಇದ್ದ ಹಾಗೆ. ಅವುಗಳ ಹಿಂದೆ, ಅವುಗಳ ಒಳಗೆ ಅರಿವಿನ ಇಂದ್ರಿಯಗಳಿವೆ ಅಂತಾರೆ ಶರಣರು. ಅದೇ ಕಣ್ಣೊಳಗಣ ಕಣ್ಣು, ಕಿವಿಯೊಳಗಣ ಕಿವಿ. ಅವುಗಳಿಗೆ ಸತ್ಯವನ್ನ, ವಸ್ತುವಿನ ನಿಜವಾದ ಸ್ವರೂಪವನ್ನ ಗ್ರಹಿಸೋ ಶಕ್ತಿ ಇದೆ.
ಹಾಗಾದ್ರೆ ಸಮಸ್ಯೆ ಎಲ್ಲಿದೆ?
ಸಮಸ್ಯೆ ಇರೋದು ನಮ್ಮ ಮನಸ್ಸಿನಲ್ಲಿ. ಈ ಮನಸ್ಸಿದೆಯಲ್ಲ, ಅದು ಈ ಭೌತಿಕ ಇಂದ್ರಿಯಗಳಿಂದ ಬಂದ ಇನ್ಫಾರ್ಮೇಶನ್ ಅನ್ನ ತಗೊಂಡು ತನ್ನ ಇಷ್ಟ ಕಷ್ಟ, ತನ್ನ ಸಂಸ್ಕಾರ, ತನ್ನ ರಾಗ ದ್ವೇಷ ಇವುಗಳ ಬಣ್ಣ ಬಳಿದು ಬಿಡುತ್ತೆ.
ಓ.
ಇದನ್ನೇ ಶರಣರು ಮಾಯೆ ಅಥವಾ ಭ್ರಮೆ ಅಂತ ಕರೆದಿದ್ದು. ಈ ಮಾಯೆ ಸತ್ಯವನ್ನ ಮುಚ್ಚಿ ಹಾಕಿ ನಮ್ಮನ್ನ ಅಜ್ಞಾನದಲ್ಲಿ, ಈ ಸುಖ ದುಃಖದ ಚಕ್ರದಲ್ಲಿ ಸಿಕ್ಕಿಸ್ಬಿಡುತ್ತೆ.
ಅಂದ್ರೆ ನಮ್ಮ ಇಂದ್ರಿಯಗಳು ಕೊಟ್ಟ ಮಾಹಿತಿಯನ್ನೇ ನಮ್ಮ ಮನಸ್ಸು ತಿರುಚುತ್ತೆ ಅಂತಾಯ್ತು. ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಅಲ್ಲಮ ಪ್ರಭುಗಳು ಆ ಕಲ್ಲು ಮತ್ತೆ ಶಿವನ ವಿಗ್ರಹದ ಉದಾಹರಣೆ ಕೊಟ್ಟಿದ್ದು ಇದಕ್ಕೇನಾ? ಸತ್ಯ ದೃಶ್ಯ, ಮಿಥ್ಯಾ ದೃಶ್ಯ ಅಂತ ಮೂಲದಲ್ಲಿ ಹೇಳ್ತಲ್ಲ, ಅದರ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ?
ಹೌದು, ಆ ಉದಾಹರಣೆ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಒಂದು ಕಲ್ಲನ್ನ ತೋರ್ಸಿ ಇದೇನು ಅಂತ ಕೇಳಿದ್ರೆ ಎಲ್ರೂ ಕಲ್ಲು ಅಂತಾರೆ. ಅದು ಸತ್ಯದೃಶ್ಯ, ಅದು ಇದ್ದ ಹಾಗೆ ಇರೋದು.
ಸರಿ.
ಅದೇ ಕಲ್ಲನ್ನ ಕೆತ್ತಿ ಅದಕ್ಕೊಂದು ರೂಪ ಕೊಟ್ಟು ಇದು ಶಿವ ಅಂತ ಹೇಳಿ ತೋರ್ಸಿದ್ರೆ ಆಗ್ಲೂ ಶಿವ ಅಂತಾರೆ ಕೆಲವರು. ಆದ್ರೆ ಅರಿವಿನ ಕಣ್ಣು, ಅಂದ್ರೆ ಆ ಕಣ್ಣೊಳಗಣ ಕಣ್ಣು, ಆ ಕೆತ್ತಿದ ವಸ್ತುವನ್ನು ಕೂಡ ಕೇವಲ ಕಲ್ಲಾಗಿಯೇ ನೋಡುತ್ತೆ. ಯಾಕಂದ್ರೆ ಅದರ ಮೂಲ ಸತ್ಯ ಅದೇ.
ಆದ್ರೆ ಅಜ್ಞಾನದ ಕಣ್ಣು, ಅಂದ್ರೆ ಮನಸ್ಸಿನ ಪ್ರಭಾವಕ್ಕೆ ಒಳಗಾದ ನಮ್ಮ ಭೌತಿಕ ಕಣ್ಣು ಆ ಕೆತ್ತಿದ ಕಲ್ಲನ್ನ ದೇವ್ರು ಅಂತ ಭಾವಿಸುತ್ತೆ. ಇಲ್ಲಿ ದೇವರು ಅನ್ನೋದು ಮನಸ್ಸು ಸೃಷ್ಟಿಸಿದ ಮಿಥ್ಯಾ ದೃಶ್ಯ, ಒಂದು ಆರೋಪಣೆ ಅಷ್ಟೇ. ಅರಿವು ಯಾವತ್ತೂ ಸತ್ಯವನ್ನ ಮಾತ್ರ ನೋಡುತ್ತೆ, ಯಾವ ಲೇಪನನೂ ಇಲ್ದೆ.
ಓಹೋ.
ಮನಸ್ಸು ಮಾತ್ರ ವಸ್ತುಗಳ ಮೇಲೆ ಅರ್ಥಗಳನ್ನ, ಭಾವನೆಗಳನ್ನ, ಬೆಲೆಯನ್ನ ಹಾಕ್ತಾ ಹೋಗುತ್ತೆ.
ಈ ಮನಸ್ಸಿನ ಆಟದಿಂದಲೇ ನಾವು ಜಗತ್ತನ್ನ ಬೇರೆ ರೀತಿ ನೋಡ್ತೀವಿ ಅಂತಾಯ್ತು. ಮೂಲದಲ್ಲಿ ಕತ್ತೆ ಅನ್ನೋ ಪದದ ಉದಾಹರಣೆ ಬರುತ್ತಲ್ಲ, ಅದು ಇದನ್ನೇ ಹೇಳ್ತಾ.
ಖಚಿತವಾಗಿ. ಕತ್ತೆ ಅನ್ನೋದು ಒಂದು ಪ್ರಾಣಿಗೆ ನಾವು ಕೊಟ್ಟಿರೋ ಹೆಸರಷ್ಟೇ. ಆ ಪ್ರಾಣಿಗೆ ತಾನು ಕತ್ತೆ ಅಂತ ಗೊತ್ತಿಲ್ಲ. ಆದ್ರೆ ನಾವು ಒಬ್ಬ ಮನುಷ್ಯನಿಗೆ ಕೋಪದಲ್ಲಿ ನೀನು ಕತ್ತೆ ಅಂತ ಬೈದ್ರೆ ಅವನಿಗೆ ನೋವಾಗುತ್ತೆ. ಯಾಕೆ? ಕತ್ತೆ ಅನ್ನೋ ಶಬ್ದಕ್ಕೆ ಸ್ವತಃ ನೋವು ಕೊಡೋ ಶಕ್ತಿ ಇಲ್ಲ. ಆದ್ರೆ ನಮ್ಮ ಮನಸ್ಸು, ನಮ್ಮ ಅಜ್ಞಾನ ಆ ಶಬ್ದದ ಮೇಲೆ ಕೀಳು, ನಿಕೃಷ್ಟ ಅನ್ನೋ ಒಂದು ಅರ್ಥವನ್ನ ಆರೋಪ ಮಾಡಿ ಅದಕ್ಕೆ ನೋವು ಕೊಡೋ ಶಕ್ತಿಯನ್ನ ತಂದ್ಕೊಟ್ಟಿದೆ. ನೋಡಿ, ಬೈದವನಿಗೂ ಆ ಶಬ್ದದ ಅರ್ಥ ಗೊತ್ತಿರೋದ್ರಿಂದ ಒಂದು ಭಾವನೆ ಬರುತ್ತೆ, ಬೈಸಿಕೊಂಡವನಿಗೂ ಬರುತ್ತೆ. ಆದ್ರೆ ಅರಿವಿನ ಕಿವಿಗೆ ಕತ್ತೆ ಅನ್ನೋದು ಒಂದು ಧ್ವನಿ ಅಷ್ಟೇ, ಒಂದು ಶಬ್ದ. ಅದು ಕತ್ತೆಯೂ ಅಲ್ಲ, ಮನುಷ್ಯನೂ ಅಲ್ಲ, ಒಳ್ಳೆದೂ ಅಲ್ಲ, ಕೆಟ್ಟದ್ದೂ ಅಲ್ಲ.
ಹೌದು.
ಈ ರೀತಿ ಶಬ್ದಗಳಿಗೆ ನಾವು ಕೊಡೋ ಅರ್ಥಗಳಿಂದ, ಅವುಗಳಿಂದ ಹುಟ್ಟೋ ಭಾವನೆಗಳಿಂದ, ಸುಖ ದುಃಖ ಇವುಗಳಿಂದ ಪಾರಾಗೋದೇ ನಿಶ್ಶಬ್ದ. ಅದನ್ನೇ ಉಪನಿಷತ್ತು ನಿಶ್ಶಬ್ದಂ ಬ್ರಹ್ಮಮುಚ್ಯತೆ ಅಂದಿರಬಹುದು. ಅಂದ್ರೆ ಆ ಶಬ್ದಗಳ ಅರ್ಥವನ್ನ ಮೀರಿದ ಸ್ಥಿತಿಯೇ ಪರಬ್ರಹ್ಮ ಅಂತ. ಮೌನ ಅಂದ್ರೆ ಸುಮ್ನೆ ಬಾಯಿ ಮುಚ್ಕೊಂಡ್ ಕೂರೋದಲ್ಲ, ಶಬ್ದಗಳ ಮೇಲಿನ ಈ ಆರೋಪಣೆಗಳಿಂದ ಫ್ರೀ ಆಗೋದು.
ವಾಹ್! ಈ ಉದಾಹರಣೆಗಳು ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅಂತ ಸ್ಪಷ್ಟಪಡಿಸ್ತವೆ. ಹಾಗಾದ್ರೆ ಈ ಮನಸ್ಸಿನ ಹಿಡಿತದಿಂದ ಹೊರಗ್ಬಂದು ನಿಜವಾದ ಅರಿವನ್ನ ಪಡೆಯೋ ದಾರಿ ಯಾವುದು ಅಂತ ಶರಣರು ಹೇಳ್ತಾರೆ. ಮನಸ್ಸೇ ಬಂಧನಕ್ಕೂ ಮೋಕ್ಷಕ್ಕೂ ಕಾರಣ ಅಂಟಾರಲ್ಲ, ಅದನ್ನ ಸಾಧಿಸೋದೇಗೆ?
ಹೌದು, ಎಲ್ಲದಕ್ಕೂ ಮನಸ್ಸೇ ಕೇಂದ್ರ. ಅಲ್ಲಮ ಪ್ರಭುಗಳ ಒಂದು ಅದ್ಭುತ ವಚನವನ್ನ ಮೂಲದಲ್ಲಿ ಉಲ್ಲೇಖಿಸಿದ್ದಾರೆ. ಹೊನ್ನು ಮಾಯೆಯೆಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆಯೆಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯೆಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ ಅಂತ.
ಎಂಥ ಮಾತು!
ಹೌದು, ಸಮಸ್ಯೆ ಹೊರಗಿನ ವಸ್ತುಗಳಲ್ಲಿಲ್ಲ. ಹೊನ್ನು, ಹೆಣ್ಣು, ಮಣ್ಣು ಅವುಗಳ ಮೇಲೆ ನಮ್ಮ ಮನಸ್ಸು ಇಟ್ಟುಕೊಂಡಿರೋ ಆಸೆ ಇದೆಯಲ್ಲ, ಅಲ್ಲಿದೆ ಸಮಸ್ಯೆ. ಆ ವಿಷಯದ ಮೇಲಿನ ಆಸಕ್ತಿಯೇ ನಿಜವಾದ ಮಾಯೆ, ಅದೇ ನಮ್ಮನ್ನ ಕಟ್ಟಿಹಾಕೋದು.
ಹಾಗಾದ್ರೆ ಆಸೆಯನ್ನ ಗೆಲ್ಬೇಕಾ?
ಹೌದು, ಆಸೆಯನ್ನ ಗೆಲ್ಲೋದು, ನಿರ್ಲಿಪ್ತರಾಗೋದು, ಅಂದ್ರೆ ಅಂಟಿಕೊಳ್ಳದೆ ಇರೋದು, ಅದೇ ಮುಕ್ತಿಗೆ ದಾರಿ. ಆದ್ರೆ ಮನಸ್ಸನ್ನ ಈ ಆಸೆಗಳಿಂದ, ಚಂಚಲತೆಯಿಂದ ಬಿಡಿಸಿ ಸ್ಥಿರಗೊಳಿಸಿ ಅರಿವಿನ ಕಡೆಗೆ ಹೇಗೆ ತಿರುಗಿಸೋದು? ಅದನ್ನ ಶರಣರು ಘನಮನ ಅಥವಾ ಪಕ್ವ ಮನಸ್ಸು ಅಂತಾರಲ್ಲ, ಆ ಸ್ಥಿತಿಗೆ ತರೋದು ಹೇಗೆ? ಇಲ್ಲಿ ಶರಣರು ದೇಹದ ಬಗ್ಗೆ ಕೊಟ್ಟಿರೋ ತಿಳುವಳಿಕೆ ಮುಖ್ಯವಾಗತ್ತೆ.
ದೇಹದ ತಿಳುವಳಿಕೆಯೇ? ಓ, ಅಂದ್ರೆ ಆ ಶರೀರತ್ರಯದ ಕಲ್ಪನೆ ಬಗ್ಗೆ ಏನು ಹೇಳುತ್ತೆ ಮೂಲ? ಸ್ಥೂಲ, ಸೂಕ್ಷ್ಮ, ಕಾರಣ ಶರೀರಗಳು. ಇವು ಮನಸ್ಸನ್ನ ಶುದ್ಧ ಮಾಡೋಕೆ ಹೇಗೆ ಸಂಬಂಧಿಸಿವೆ?
ಹೌದು, ನೋಡಿ, ಮನಸ್ಸು ಮತ್ತೆ ಅರಿವಿನ ಸಂಬಂಧವನ್ನ ಇನ್ನೂ ಆಳವಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಶರಣರು ಮತ್ತು ಭಾರತೀಯ ತತ್ವಜ್ಞಾನದಲ್ಲಿ ದೇಹದ ಮೂರು ಸ್ತರಗಳನ್ನ ಗುರುತಿಸ್ತಾರೆ. ನಮ್ಮ ಇರುವಿಕೆ ಕೇವಲ ಈ ಕಣ್ಣಿಗೆ ಕಾಣೋ ದೇಹಕ್ಕೆ ಸೀಮಿತ ಅಲ್ಲ. ಮೊದಲನೇದು ಸ್ಥೂಲ ಶರೀರ, ಇದು ನಮ್ಮ ಫಿಸಿಕಲ್ ಬಾಡಿ, ಅನ್ನದಿಂದ ಆಗಿರೋದು. ಎರಡನೇದು ಸೂಕ್ಷ್ಮ ಶರೀರ ಅಥವಾ ಮನೋಮಯ ಕಾಯ. ಇದರಲ್ಲಿ ನಮ್ಮ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಇಂದ್ರಿಯಗಳೆಲ್ಲ ಇರುತ್ತೆ. ಇದು ಶಕ್ತಿ ಶರೀರ. ನಮ್ಮೆಲ್ಲ ಆಲೋಚನೆ, ಭಾವನೆಗಳು ಇಲ್ಲೇ ಇರೋದು.
ಇದೇ ನಾವು ಸಾಮಾನ್ಯವಾಗಿ ಮನಸ್ಸು ಅನ್ನೋದು.
ಹೆಚ್ಚಾಗಿ ಹೌದು. ಆಮೇಲೆ ಮೂರನೇದು ಕಾರಣ ಶರೀರ ಅಥವಾ ಜ್ಞಾನಕಾಯ. ಇದು ಎಲ್ಲದಕ್ಕೂ ಮೂಲ ಕಾರಣವಾದದ್ದು, ತುಂಬಾ ಸೂಕ್ಷ್ಮವಾದದ್ದು. ಅಜ್ಞಾನದಿಂದ ಮುಚ್ಚಿ ಹೋಗಿದ್ರು ಮೂಲತಃ ಜ್ಞಾನ ಸ್ವರೂಪದ್ದು. ಈಗ ನೋಡಿ, ಅರಿವು ಅನ್ನೋ ಗುರು ಇದೆಯಲ್ಲ, ಅದಿರೋದು ಈ ಕಾರಣ ಶರೀರದ ಆಳದಲ್ಲಿ, ಕಣ್ಣಿಗೂ ಮನಸ್ಸಿಗೂ ಕಾಣದೆ ಶಿವಸ್ವರೂಪವಾಗಿ. ನಮ್ಮ ಮನಸ್ಸು ಸೂಕ್ಷ್ಮ ಶರೀರ ಇದೆಯಲ್ಲ, ಅದು ಶಕ್ತಿ ಅಥವಾ ಶಿವೆ ಸ್ವರೂಪ. ಅದು ಈ ಅರಿವನ್ನ ಅರಿತುಕೊಳ್ಬೇಕು.
ಓ, ಶಿವಶಕ್ತಿ ಅಂತ.
ಹೌದು, ಒಂಥರ ಹಾಗೆ. ಯಾವಾಗ ಈ ಮನಸ್ಸು ಶಿವಶಕ್ತಿ ತನ್ನ ಚಂಚಲತೆಯನ್ನ, ಆಸೆಗಳನ್ನ, ಅಹಂಕಾರವನ್ನ, ನಾನು ನನ್ನದು ಅನ್ನೋ ಭಾವ ಕಳ್ಕೊಂಡು ಪಕ್ವವಾಗಿ ಘನಮನವಾಗಿ ತನ್ನೊಳಗಿನ ಆ ಅರಿವನ್ನು ಶಿವ ಅರಿತು ಅದರ ಜೊತೆ ಒಂದಾಗುತ್ತೋ ಆಗ ಲಿಂಗಾಂಗ ಸಾಮರಸ್ಯ ಉಂಟಾಗುತ್ತೆ ಅಂತಾರೆ.
ಲಿಂಗಾಂಗ ಸಾಮರಸ್ಯ ಅಂದ್ರೆ ದೇಹ, ಅಂಗ ಮತ್ತು ದೈವ, ಲಿಂಗ, ಅರಿವು ಒಂದಾಗೋ ಸ್ಥಿತಿ. ಆವಾಗ್ಲೇ ದೇಹವೇ ದೇಗುಲ, ದೇಹವೇ ಕೈಲಾಸ ಅನ್ನೋದು ನಿಜ ಆಗೋದು. ಇದು ಅನುಭವಕ್ಕೆ ಬರುತ್ತೆ.
ಹೌದು.
ಆದ್ರೆ ಈ ಮನಸ್ಸನ್ನ ಪಕ್ವಗೊಳಿಸೋದು ಹೇಗೆ? ಆ ಅಜ್ಞಾನದ ಕಸವನ್ನ ತೆಗೆದುಹಾಕೋದು ಹೇಗೆ? ಶರಣರು ಏನಾದರೂ ಪ್ರಾಕ್ಟಿಕಲ್ ದಾರಿ ತೋರಿಸಿದ್ರಾ?
ಇಲ್ಲಿಯೇ ಶರಣರ ಕಾಯಕ ತತ್ವದ ಮಹತ್ವ ಬರೋದು. ನೋಡಿ, ಶರಣರು ಕೇವಲ ತತ್ವಜ್ಞಾನಿಗಳಲ್ಲ, ಅವರು ಕರ್ಮಯೋಗಿಗಳು ಕೂಡ. ಕಾಯಕ ಅಂದ್ರೆ ಸುಮ್ನೆ ಒಂದು ಕೆಲ್ಸ, ಒಂದು ಉದ್ಯೋಗ ಅಲ್ಲ. ಅದು ತಾನ್ ಮಾಡೋ ಕೆಲ್ಸವನ್ನ ಅತ್ಯಂತ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಫಲದ ಅಪೇಕ್ಷೆ ಇಲ್ಲದೆ ಸಮಾಜಕ್ಕೇನೋ ಒಂದು ಕೊಡುಗೆ ಅನ್ನೋ ಭಾವದಿಂದ ಮಾಡೋದು. ಈ ತತ್ವ ಇದೆಯಲ್ಲ, ಇದು ಮನಸ್ಸನ್ನ ಶುದ್ಧ ಮಾಡಕ್ಕೆ, ಪಕ್ವಗೊಳಿಸಕ್ಕೆ ಒಂದು ಅದ್ಭುತವಾದ ಸಾಧನ.
ಹೌದು, ಕಾಯಕವೇ ಕೈಲಾಸ ಅಂತಾರಲ್ಲ.
ಅದೇ. ಅದರ ಅರ್ಥವೇನು? ಕಾಯಕದಲ್ಲಿ ಶ್ರದ್ಧೆಯಿಂದ ಮುಳುಗದಾಗ ಮನಸ್ಸು ಬೇಡದ ಆಲೋಚನೆಗಳಿಂದ, ಆಸೆಗಳಿಂದ ದೂರ ಆಗುತ್ತೆ. ನಾನ್ ಮಾಡ್ತಿದ್ದೀನಿ ಅನ್ನೋ ಅಹಂಕಾರ ಕರಗುತ್ತೆ. ದೇಹ ದಂಡಿಸಿ ದುಡಿದಾಗ ಇಂದ್ರಿಯಗಳ ಚಂಚಲತೆ ಕಡಿಮೆ ಆಗುತ್ತೆ.
ಹೀಗೆ ಕಾಯಕದ ಮೂಲಕ ಮನಸ್ಸು ಒಂಥರ ಡಿಟ್ಯಾಚ್ಮೆಂಟ್ ಸಾಧಿಸಿ ಘನಮನವಾಗಿ ತನ್ನೊಳಗಿನ ಅರಿವು ಅನ್ನೋ ಗುರುವಿಗೆ ಶರಣಾಗೋಕೆ ರೆಡಿಯಾಗುತ್ತೆ. ಆಗ ಕಾಯಕವೇ ಕೈಲಾಸಕ್ಕೆ, ಅಂದ್ರೆ ಆ ಲಿಂಗಾಂಗ ಸಾಮರಸ್ಯಕ್ಕೆ, ದೇಹವೇ ಕೈಲಾಸವಾಗೋ ಸ್ಥಿತಿಗೆ ದಾರಿ ಮಾಡಿಕೊಡುತ್ತೆ. ನೋಡಿ, ಕಾಯಕವೇ ಕೈಲಾಸ ಮತ್ತು ದೇಹವೇ ಕೈಲಾಸ ಎರಡೂ ತತ್ವಗಳು ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಗಿವೆ.
ಅದ್ಭುತ, ನಿಜಕ್ಕೂ ಅದ್ಭುತ. ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ ಶರಣರ ಚಿಂತನೆ ನಮ್ಮನ್ನ ಒಂದು ಒಳಗಿನ ಪ್ರಯಾಣಕ್ಕೆ ಕರ್ಕೊಂಡೋಗುತ್ತೆ. ಮೊದಲು ಗುರು ಅಂದ್ರೆ ಯಾರು ಅನ್ನೋ ಕಲ್ಪನೆಯನ್ನೇ ಬದಲಿಸಿ ನಮ್ಮೊಳಗಿನ ಅರಿವೇ ನಿಜವಾದ ಗುರು ಅಂದ್ರು.
ಹೌದು.
ಅದಕ್ಕೆ ಆ ಕಲ್ಲು ದೇವರು, ಕತ್ತೆ ಶಬ್ದದ ಉದಾಹರಣೆಗಳನ್ನೆಲ್ಲ ಕೊಟ್ಟು ಮನಸ್ಸಿನ ಆಟವನ್ನು ತೋರಿಸ್ಕೊಟ್ರು. ಕೊನೆಯದಾಗಿ ಈ ಮನಸ್ಸನ್ನ ಶುದ್ಧ ಮಾಡಿ, ಪಕ್ವಗೊಳಿಸಿ, ಘನಮನ ಮಾಡಿ ಅರಿವಿನ ಜೊತೆ ಒಂದಾಗೋಕೆ ಕಾಯಕದಂಥ ಒಂದು ಪ್ರಾಕ್ಟಿಕಲ್ ದಾರಿಯನ್ನ ತೋರಿಸಿದ್ರು. ಈ ಲಿಂಗಾಂಗ ಸಾಮರಸ್ಯ ಸ್ಥಿತಿಯಲ್ಲಿ ನಮ್ಮ ದೇಹವೇ ಕೈಲಾಸವಾಗುತ್ತೆ ಅನ್ನೋ ಒಂದು ಉನ್ನತವಾದ ದರ್ಶನವನ್ನ ಕೊಟ್ರು. ಇದು ಕೇವಲ 12ನೇ ಶತಮಾನಕ್ಕಲ್ಲ, ಇವತ್ತಿಗೂ ನಮಗೆಲ್ಲ ದಾರಿ ತೋರಿಸಬಲ್ಲ ಚಿಂತನೆ ಅಲ್ವಾ?
ಖಂಡಿತವಾಗಿಯೂ. ಇಲ್ಲಿ ಇನ್ನೊಂದು ಯೋಚನೆ ಮಾಡಬೇಕಾದ ಅಂಶ ಉಳಿಯುತ್ತೆ ನೋಡಿ. ಮೂಲದಲ್ಲಿ ಅರಿವೇ ಗುರು ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಕಾಯಕವು ಮನಸ್ಸನ್ನ ಪಳಗಿಸೋ ಸಾಧನ ಅಂತನೂ ಹೇಳುತ್ತೆ. ಆದ್ರೆ ಈ ಅರಿವಿನ ಜಾಗೃತಿ ಮತ್ತು ಕಾಯಕದ ಆಚರಣೆ ಇವೆರಡರ ನಡುವೆ ನಮ್ಮ ದೈನಂದಿನ ಜೀವನದಲ್ಲಿ ಒಂದು ಬ್ಯಾಲೆನ್ಸ್ ಸಾಧಿಸೋದು ಹೇಗೆ?
ಹೌದು, ಇದು ಮುಖ್ಯ ಪ್ರಶ್ನೆ.
ಕಾಯಕದಲ್ಲಿ ಪೂರ್ತಿಯಾಗಿ ತೊಡಗಿಕೊಂಡು ಅದೇ ಸಮಯದಲ್ಲಿ ಆ ಅರಿವಿನ ಪ್ರಜ್ಞೆಯನ್ನ ಕಳೆದುಕೊಳ್ಳದೆ ಇರೋದು ಹೇಗೆ? ಇದು ಬಹುಶಃ ಪ್ರತಿಯೊಬ್ಬರೂ ತಮ್ಮೊಳಗೆ ಕಂಡುಕೊಳ್ಳಬೇಕಾದ ಒಂದು ಸಮನ್ವಯ ಇರಬಹುದು. ಇದು ಮುಂದಿನ ಚಿಂತನೆಗೆ ಒಂದು ವಿಷಯ.
ನಮ್ಮ ಈ ಆಳವಾದ ಚರ್ಚೆಯನ್ನು ಆನಂದಿಸಿದ ಕೇಳುಗರಿಗೂ ಮತ್ತೊಮ್ಮೆ ಅನಂತಕೋಟಿ ಶರಣು ಶರಣಾರ್ಥಿ.